ನಮಸ್ತೆ ವೀಕ್ಷಕರೇ. ಗುರುಗಳೇ, ನಾನು ಇಷ್ಟಪಟ್ಟಂತ ವ್ಯಕ್ತಿ ನನ್ನಿಂದ ದೂರ ಹೋಗ್ತಾ ಇದ್ದಾನೆ, ನನ್ನ ಮಾತು ಕೇಳುತ್ತಲ್ಲ, ನನ್ನ ಹತ್ರಕ್ಕೆ ಬರ್ತಲ್ಲ ಗುರುಗಳೇ, ಅದಕ್ಕೆ ಏನ್ ಮಾಡಬೇಕು ಗುರುಗಳೇ ಕೇಳಿದಲ್ಲ ವೀಕ್ಷಕರೇ. ಮಂಗಳವಾರ ಬೆಳಗಿನ ಜಾವ ಈ ಒಂದು ತಂತ್ರವನ್ನು ನೀವು ಮಾಡಿ ಸಾಕು ವೀಕ್ಷಕರೇ. ಯಾರು ನಿಮ್ಮಿಂದ ದೂರ ಹೋಗಿದ್ದಾರೆ, ಯಾರು ನಿಮ್ಮನ್ನ ಇಷ್ಟಪಡ್ತಲ್ಲ, ಅವರಾಗಿ ನಿಮ್ಮ ಹತ್ರ ಬರ್ತಾರೆ. ನೋಡಿ, ಮೊದಲು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಕುಂಕುಮವನ್ನು ತಗೊಳ್ಳಿ, ಎರಡು ಲವಂಗವನ್ನ ನೀವು ತಗೋಬೇಕಾಗತ್ತೆ. ನಿಮ್ಮ ಎಡಗೈಲಿ ನೀವು ಆ ಎರಡೂ ವಸ್ತುವನ್ನ ತಗೊಂಡು ನಾನು ಹೇಳಿದ ರೀತಿ ನೀವು ಮಾಡಬೇಕಾಗತ್ತೆ. ನೋಡಿ, ಯಾವ್ದಪ್ಪ ಅಂತಂದ್ರೆ ನಿಮ್ಮ ಎಡಗೈಯಲ್ಲಿ ತಗೊಂಡ ಆ ಎರಡು ವಸ್ತುವನ್ನು, ಕುಂಕುಮ ಮತ್ತು ಲವಂಗವನ್ನು ತಗೊಂಡು ತಲೆಯಿಂದ ಪಾದದವರೆಗೂ ಮೂರು ಸತಿ ನಿವಾಳಿಸ್ಬಿಟ್ಟು ನಾನು ಹೇಳಿದ ಮಂತ್ರವನ್ನು ಹೇಳಿ ಆ ಎರಡೂ ವಸ್ತುವನ್ನು ಅವ್ರು ಓಡಾಡುವಂಥ ದಾರಿಲಿ ನೀವು ಚೆಲ್ಲಬೇಕಾಗತ್ತೆ. ನೋಡಿ, ಯಾವ್ದಪ್ಪ ಮಂತ್ರ ಅಂತಂದ್ರೆ ಓಂ ನಮೋ ರಕ್ತೇಶ್ವರಿ ದೇಹ ಬಂಧನ ಮನ ಇಚ್ಛ ಕಾರ್ಯ ಕುರುಕುರು ಸ್ವಾಹ ಅಂತ ಈ ಮಂತ್ರವನ್ನ ಹೇಳಿ ಆ ಎರಡೂ ವಸ್ತುವನ್ನ ಅವ್ರು ಓಡಾಡುವಂಥ ದಾರಿಯಲ್ಲಿ ನೀವು ಚೆಲ್ಲಿ ಬನ್ನಿ ಸಾಕು ವೀಕ್ಷಕರೇ. ಯಾರು ನಿಮ್ಮಿಂದ ದೂರ ಹೋಗಿದ್ದಾರೆ ಅವರಾಗಿ ನಿಮ್ಮ ಹತ್ರ ಬರ್ತಾರೆ ವೀಕ್ಷಕರೇ. ಇದು ನಿಮ್ಮ ಸ್ನೇಹಿತರಿಗೂ ತಿಳಿಸಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಮಸ್ತೆ.